ಸನ್ನತಿ ಪಂಚಶೀಲ ಪಾದಯಾತ್ರೆಯ ಮೂಲಕ ಸರ್ಕಾರಕ್ಕೆ ವಿವಿಧ ಬೇಡಿಕೆಗಳ ಈಡೇರಿಸುವಂತೆ ದಲಿತಪರ ವಿವಿಧ ಸಂಘಟನೆಗಳಿಗೆ ಬೃಹತ್ ಮಟ್ಟದ ಕಾರ್ಯಕ್ರಮಕ್ಕೆ ಕರೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣಕ್ಕೆ ಆಗಮಿಸಿದಂತಹ ಸನ್ನತಿ ಪಂಚಶೀಲ ಪಾದಯಾತ್ರೆ ಹೊಸಪೇಟೆಗೆ ಭೇಟಿ ನೀಡಿ ನಂತರ ಕೂಡ್ಲಿಗಿ ಮಾರ್ಗವಾಗಿ ಎನ್ಎಚ್ ಐವತ್ತರಿಂದ ಕೂಡ್ಲಿಗಿ ಪಟ್ಟಣಕ್ಕೆ ಸಂಜೆ ಆರೂವರೆಗೆ ಬಂದ ಸಂದರ್ಭದಲ್ಲಿ ರಾಜೀವ್ ಗಾಂಧಿನಗರದ ದ್ವಾರ ಬಾಗಿಲಿನಿಂದ ದಲಿತ ಮುಖಂಡರಾದ ಎಸ್ ದುರ್ಗೇಶ್ ರವರು ಎರಡೂವರೆ ಸಾವಿರ ವರ್ಷಗಳ ಹಿಂದಿನ ಭಗವಾನ್ ಬುದ್ಧರ ಅಸ್ಥಿಯನ್ನು ಅಳವಡಿಸಿರುವ ಕಳಸವನ್ನು ತಲೆಯ ಮೇಲೆ ಹೊತ್ತುಕೊಂಡು ತಮಟೆ ವಾದ್ಯಗಳೊಂದಿಗೆ ಕಳಸವನ್ನು ಒಬ್ಬರಾದಂತೆ ಇನ್ನೊಬ್ಬ ಮುಖಂಡರುಗಳಾದ ಎಚ್ ರಮೇಶ್ ಮಾಜಿ ಸೈನಿಕರು, ನಂತರ ಮುಖಂಡ ಡಿಎಚ್ ದುರ್ಗೇಶ್ ವಕೀಲರು, ನಂತರ ಎಸ್ ಚಾರೇಶ್ ಹೊತ್ತುಕೊಂಡು ನಡೆದರು. ಹೆಗ್ಡಾಲ್ ಮಹೇಶ್, ಪರಶುರಾಮ್ ಮುಖಂಡರು, ಬಿ ಶಿವರಾಜ್, ಚಲುವಾದಿ ಮಾರಪ್ಪ, ಬಿ ಮಹೇಶ್, ಚಲವಾದಿ ಮಂಜುನಾಥ್ ಹಾಗೂ ಅಂಬೇಡ್ಕರ್ ನಗರದ ಯುವಕರುಗಳು, ಮುಖಂಡರುಗಳು ಅದ್ದೂರಿಯಾಗಿ ಬುದ್ಧ ಅಂಬೇಡ್ಕರ್ ಅವರ ರಥವನ್ನು ಹಾಗೂ ಪಾದಯಾತ್ರೆ ಮೂಲಕ ಸಾಗಿಬಂದ ಸಂಚಾಲಕರುಗಳನ್ನು ಗೌರವಪೂರ್ವಕವಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರಕ್ಕೆ ಸ್ವಾಗತಿಸಿಕೊಂಡರು. ಬುದ್ಧರ ವಿಶ್ವ ಶಾಂತಿಗಾಗಿ ಹಾಗೂ ಸನ್ನತಿಯ ಸಮಗ್ರ ಅಭಿವೃದ್ಧಿಗಾಗಿ ಆಗ್ರಹಿಸಿ ಹಾಗೂ ಬೌದ್ಧ ಸಮುದಾಯದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಬೌದ್ಧ ಐತಿಹಾಸಿಕ ಕ್ಷೇತ್ರ ಸನ್ನತಿಯಿಂದ ಬೆಂಗಳೂರು ವಿಧಾನಸೌಧದವರೆಗೆ ಕರ್ನಾಟಕ ಬಿಕ್ಕು ಹಾಗೂ ಬಿಕ್ಕುಣಿ ಸಂಘ ಸನ್ನತಿ ಪಂಚಶೀಲ ಪಾದಯಾತ್ರೆ ಸಂಘಟನಾ ಸಮಿತಿ, ರಾಜ್ಯದ ಸಮಸ್ತ ದಲಿತ ಸಂಘಟನೆಗಳು, ಎಲ್ಲಾ ಬೌದ್ಧ ಸಂಘ ಸಂಸ್ಥೆಗಳು ಮತ್ತು ಬುದ್ಧ ವಿಹಾರ ಸಮಿತಿಗಳು ಸೇರಿಕೊಂಡು ಕರ್ನಾಟಕ ಸರ್ಕಾರಕ್ಕೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ಸನ್ನತಿಯಿಂದ ಪ್ರಾರಂಭವಾಗಿ ಸಾಗಿದ ಪಾದಯಾತ್ರೆ ಕೂಡ್ಲಿಗಿಗೆ ಸುಮಾರು ನಾನ್ನೂರ ಐವತ್ತು ಕಿಲೋಮೀಟರ್ ಪಾದಯಾತ್ರೆ ಮೂಲಕ ಸಾಗುತ್ತಾ ಹಲವು ಜಿಲ್ಲೆಗಳ ತಾಲೂಕುಗಳಿಗೆ ಭೇಟಿ ನೀಡುವುದರ ಮೂಲಕ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರ ಇಪ್ಪತ್ತೈದರವರೆಗೆ ಸಾಗಿ ಸನ್ನತಿ ಪಂಚಶೀಲ ಪಾದಯಾತ್ರೆಯು ಕರ್ನಾಟಕದ ರಾಜಧಾನಿಯಾದ ಬೆಂಗಳೂರಿನಲ್ಲಿ ಮುಕ್ತಾಯಗೊಂಡು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ವಿವಿಧ ಬೇಡಿಕೆಗಳ ಒತ್ತಾಯದ ಕುರಿತು ಕರ್ನಾಟಕ ಬಿಕ್ಕು ಹಾಗೂ ಬಿಕ್ಕುಣಿ ಸಂಘ, ವಿವಿಧ ದಲಿತ ಪರ ಸಂಘಟನೆಗಳು ಒಗ್ಗೂಡಿ ಸರ್ಕಾರಕ್ಕೆ ಈ ಕಾರ್ಯಕ್ರಮದ ಮೂಲಕ ಶಾಂತಿಯುತವಾಗಿ ಮನವಿ ಮಾಡಲಾಗುವುದು ಎಂದು ತಿಳಿಸಿದರು. ಈ ಕಾರ್ಯಕ್ರಮದ ಉದ್ದೇಶ ಅಂಬೇಡ್ಕರ್ ಕಂಡ ಕನಸನ್ನು ನನಸು ಮಾಡಲು ಹಿಂದುಳಿದ ಎಲ್ಲಾ ಜಾತಿಗಳು ಹಾಗೂ ಅಂಬೇಡ್ಕರ್ ಮಾರ್ಗದಲ್ಲಿ ನಡೆಯುವಂತಹ ಜನರು ಈ ಕಾರ್ಯಕ್ರಮಕ್ಕೆ ಬರಲು ಕರೆ ನೀಡಿದರು. ವರದಿ ರಾಘವೇಂದ್ರ ಸಾಲುಮನೆ, ಕೂಡ್ಲಿಗಿ.
ಪೂಜ್ಯ ಬೋಧಿತಿಸ್ಸ ಭಂತೇಜಿಯವರು ಪಾಲಿ ಭಾಷೆಯಲ್ಲಿ ಹೇಳಿದ್ದಾರೆ, ಅದನ್ನು ಕನ್ನಡದಲ್ಲಿ ಪದ ಬಿಟ್ಟು ಪದ ಬಿಟ್ಟು ಹೇಳ್ತೀನಿ. ಎಲ್ಲರೂ ಒಟ್ಟಾಗಿ ಹೇಳಿ, ಕೈ ಜೋಡಿಸ್ಕೊಳ್ಳಿ, ಎಲ್ಲ ಕೈ ಮುಗಿದು ಹೇಳಿ. ಮಾಡುವುದಿಲ್ಲ.
ಮಾಡುವುದಿಲ್ಲ.
ನಾನು ಕಳ್ಳತನವನ್ನು ಮಾಡುವುದಿಲ್ಲ.
ನಾನು ಕಳ್ಳತನವನ್ನು ಮಾಡುವುದಿಲ್ಲ.
ನಾನು ವ್ಯಭಿಚಾರವನ್ನು ಮಾಡುವುದಿಲ್ಲ.
ನಾನು ವ್ಯಭಿಚಾರವನ್ನು ಮಾಡುವುದಿಲ್ಲ.
ನಾನು ಸುಳ್ಳನ್ನು ಹೇಳುವುದಿಲ್ಲ.
ನಾನು ಸುಳ್ಳನ್ನು ಹೇಳುವುದಿಲ್ಲ.
ನಾನು ಹೆಂಡತಿ.
ನಾನು ಹೆಂಡಸರಾಯಿ ಮುಂತಾದ
ಸರಾಯಿ ಮುಂತಾದ ಮಾದಕ ವಸ್ತುಗಳನ್ನು ಸೇವಿಸುವುದಿಲ್ಲ.
ಮಾದಕ ವಸ್ತುಗಳನ್ನು ಸೇವಿಸುವುದಿಲ್ಲ.
ನಾನು ಬುದ್ಧ ಧಮ್ಮ ಸಂಘವೆಂಬ ತ್ರಿರತ್ನಗಳಲ್ಲಿ ವಿಶ್ವಾಸವುಳ್ಳವರಾಗಿ
ನಾನು ಬುದ್ಧ ಧಮ್ಮ ಸಂಘವೆಂಬ ತ್ರಿರತ್ನಗಳಲ್ಲಿ ವಿಶ್ವಾಸವುಳ್ಳವರಾಗಿ
ಪಂಚಶೀಲಗಳನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡುತ್ತೇವೆ.
ಪಂಚಶೀಲಗಳನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡುತ್ತೇವೆ.
ಸಾಧು ಸಾಧು ಸಾಧು.
ಸಾಧು ಸಾಧು ಸಾಧು.
ಎಲ್ಲರಿಗೂ ಮಂಗಳವಾಗಲಿ. ಎಲ್ಲರೂ ಆರಾಮ ಕೂತ್ಕೊಳ್ಳಿ. ಸಲ್ಲಿಸುತ್ತಾ ಪರಮ ಪೂಜ್ಯ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸ್ಮರಿಸುತ್ತಾ ವೇದಿಕೆ ಮೇಲಿರುವ ಪೂಜ್ಯ ಬೋಧಿತಿಸ ಬಂತೇಜಿಯವರೇ, ಪೂಜ್ಯ ಅಜಪಾಲ ಬಂತೇಜಿಯವರೇ, ಪೂಜ್ಯ ಯಶ ಬಂತೇಜಿಯವರೇ ಹಾಗೂ ಕೂಡ್ಲಗಿ ಈ ನಗರದ ಈ ತಾಲೂಕಿನ ಎಲ್ಲ ಹಿರಿಯ ಉಪಾಸಕ ಉಪಾಸಕರೇ, ಪುಟಾಣಿ ಮಕ್ಕಳೇ, ತಾಯಂದಿರೇ, ನಿಮ್ಮೆಲ್ಲರಿಗೂ ಬುದ್ಧ ಧಮ್ಮ ಸಂಘದ ಆಶೀರ್ವಾದಗಳನ್ನು ಆಶಿಸುತ್ತಾ ನಿಮ್ಮೆಲ್ಲರಿಗೂ ಆರೋಗ್ಯ, ಆಯಸ್ಸು, ಸಂತೋಷ, ನೆಮ್ಮದಿ, ಸಮಾಧಾನ, ಶಾಂತಿ, ಮೈತ್ರಿ, ಕರುಣೆ, ಜ್ಞಾನ ಎಲ್ಲವೂ ಹೆಚ್ಚಾಗಲಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನೀವೆಲ್ಲರೂ ಸುಖವಾಗಿರಲಿ ಅಂತ ಆಶಿಸುತ್ತಾ ಈಗಾಗಲೇ ನಮ್ಮ ಹಿರಿಯ ಉಪಾಸಕರಾದಂತಹ ಚಂದ್ರಶೇಖರ್ ಅವರು ಸನ್ನತಿ ಪಂಚಶೀಲ ಪಾದಯಾತ್ರೆ ಬಗ್ಗೆ ನಿಮಗೆ ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಭಗವಾನ್ ಬುದ್ಧರ ಕಾಲದಲ್ಲಿ ನಡೆದ ಎರಡು ಮೂರು ಘಟನೆಗಳು ಮತ್ತು ನಮ್ಮ ಜವಾಬ್ದಾರಿಗಳೇನು, ನಾವೇಗೆ ಮುಂದುವರಿಬೇಕಾಗಿದೆ, ನಮ್ಮ ಅಭಿವೃದ್ಧಿಯನ್ನ ನಾವು ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ಕೆಲವು ನಿಮಿಷಗಳ ಜೊತೆ ನಿಮಿಷಗಳ ಕಾಲ ನಿಮ್ಮ ಜೊತೆ ಮಾತನಾಡ್ತೇನೆ. ಧಮ್ಮ ಬಂಧುಗಳೇ, ಸುಮಾರು ಎಂಟುನೂರು ಕಿಲೋಮೀಟರ್ ಉದ್ದ ಇರುವ ಸನ್ನತಿ ಪಂಚಶೀಲ ಪಾದಯಾತ್ರೆಯನ್ನ ಹೋದ ತಿಂಗಳು ಹದಿನೈದನೇ ತಾರೀಕು ಸನ್ನತಿ ಎನ್ನುವ ಏನು ಚಿತ್ತಾಪುರ ತಾಲೂಕು, ಗುಲ್ಬರ್ಗ ಜಿಲ್ಲೆಯಲ್ಲಿರುವ ಸನ್ನತಿ ಎನ್ನುವ ಗ್ರಾಮದಲ್ಲಿ ಕ್ರಿಸ್ತಪೂರ್ವ ಇನ್ನೂರ ಐವತ್ತೊಂದರಲ್ಲಿ, ಅಂದರೆ ಸುಮಾರು ಎರಡು ಸಾವಿರದ ಇನ್ನೂರ ಐವತ್ತು ವರ್ಷಗಳ ಹಿಂದೆ ದೇವನಾಂಪ್ರಿಯ ಪ್ರಿಯದರ್ಶಿ ಸಾಮ್ರಾಟ್ ಅಶೋಕರು ಭಗವಾನ್ ಬುದ್ಧರ ಸ್ತೂಪ, ಬುದ್ಧ ವಿಹಾರ, ಶಿಲಾಶಾಸನಗಳೆಲ್ಲವನ್ನು ಅವರು ಕಟ್ಟಿಸಿದ್ರು. ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಪ್ರಮುಖ ಸಾಮ್ರಾಟ್ ಅಶೋಕರ ಪ್ರಮುಖ ಶಿಲಾಶಾಸನಗಳನ್ನು ಅಧ್ಯಯನ ಮಾಡುವ ಉದ್ದೇಶದಿಂದ ಸನ್ನತಿ ಪಂಚಶೀಲ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೀವಿ. ಈಗ ಸುಮಾರು ನಲವತ್ ನಾಲ್ನೂರ ಐವತ್ತು ಕಿಲೋಮೀಟರ್ಗಿಂತಲೂ ಹೆಚ್ಚು ನಡೆದು ಬಂದಿದ್ದೀವಿ. ಮುಂದೆ ಬಹುಶಃ ಮುನ್ನೂರು ಮುನ್ನೂರೈವತ್ತು ಕಿಲೋಮೀಟ್ರು ಮುಂದೆ ಇದೆ. ಈ ಪಾದಯಾತ್ರೆಯ ಉದ್ದೇಶ ಬಹಳಷ್ಟಿದ್ದಾವೆ.
ವಿಶ್ವಶಾಂತಿಗಾಗಿ ಸನ್ನತಿ ಪಂಚಶೀಲ ಪಾದಯಾತ್ರೆ ಏನು ನಿಮ್ಮ ಊರಿನಲ್ಲಿ ಹಾದು ಹೋಗ್ತಾ ಇರುವಂತ ಈ ಪಂಚಶೀಲ ಪಾದಯಾತ್ರೆ ಮುಂದೆ Thailand, Sri Lanka, Korea, Japan, China, Singapore, Malaysia, America, England, Germany, Canada ಈ ದೇಶಗಳಲ್ಲಿ ಈ ಪಾದಯಾತ್ರೆ ಮುಂದುವರಿಯುತ್ತೆ. ಹಾಗಾಗಿ ನಾವು ಇದು ಈ ಸಮಾಜದಲ್ಲಿ ನಿಷ್ಕೃಷ್ಟತೆಗೆ ಒಳಗಾದಂಥ ನಮ್ಮ ಜನ ಏನು ದಲಿತರು ನಾವಿದ್ದೀವಿ, ನಮ್ಮೆಲ್ಲರಿಗೂ ಸ್ವಾಭಿಮಾನದಿಂದ ಬದುಕುವ ಒಂದು ಭಗವಾನ್ ಬುದ್ಧರು ಬೋಧಿಸಿರುವಂಥ ಮಾರ್ಗವನ್ನ ನಿಮಗೆ ತಿಳಿಸ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಆದರ್ಶಗಳನ್ನ ನಿಮ್ಗೆ ತಿಳಿಸ್ಬೇಕು. ಹಾಗೆ ಸನ್ನತಿ ಅಭಿವೃದ್ಧಿ ಪ್ರಾಧಿಕಾರ ಅಂತೇಳಿ ಒಂದು ಪ್ರಾಧಿಕಾರ ಇದೆ, ಅದಕ್ಕೆ ಸುಮಾರು ಒಂದು ಸಾವಿರ ಕೋಟಿ ಅನುದಾನವನ್ನ ಕೊಡಿ ಅಂತೇಳಿ ಕೇಳ್ತಾ ಇದ್ದೀವಿ. ಅದಕ್ಕೆ ಸರ್ಕಾರ ಅನುದಾನ ಕೊಟ್ರೆ ಅದರಲ್ಲಿ ನಿಮ್ಮೆಲ್ಲರಿಗೂ ಅನುಕೂಲಗಳಾಗುತ್ತೆ. ಹಾಗೆ ಎರಡನೇದು, ಕರ್ನಾಟಕ ರಾಜ್ಯ ಬೌದ್ಧ ಅಭಿವೃದ್ಧಿ ನಿಗಮವನ್ನ ಸ್ಥಾಪನೆ ಮಾಡಿ ಅಂತೇಳಿ ಮನವಿ ಮಾಡ್ತಾ ಇದ್ದೀವಿ. ಅದರಲ್ಲಿ ಏನು ಮಕ್ಕಳಿದ್ದಾರೆ, ಆ ಬೌದ್ಧರಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಿದ್ದಾರೆ ಮತ್ತು ದಲಿತರಿದ್ದಾರೆ, ಅವರೆಲ್ಲರಿಗೂ ಹೆಚ್ಚಿನ ಅನುಕೂಲಗಳಾಗಬೇಕು ಅನ್ನೋ ಕಾರಣಕ್ಕಾಗಿ ನಾವು ಈ ಪಾದಯಾತ್ರೆಗಳನ್ನ ಮಾಡ್ತಾ ಇದ್ದೀವಿ. ಜೊತೆಗೆ ಭಾರತ ದೇಶದಲ್ಲೇ ಹುಟ್ಟಿದಂಥ ಭಗವಾನ್ ಬುದ್ಧರಿಗೆ ಇಲ್ಲಿ ರಜೆ ಇಲ್ಲ. ಹೊರಗಿನ China, Japan, Mongolia, Lao, Cambodia, Sri Lanka, Thailand ಈ ರಾಜ್ಯ ಈ ದೇಶಗಳಲ್ಲೆಲ್ಲ ಭಗವಾನ್ ಬುದ್ಧರ ಹುಟ್ಟಿದ ದಿನಕ್ಕೆ ರಜೆನ ಘೋಷಿಸಲಾಗಿದೆ, ರಜೆ ಕೊಟ್ಟಿದ್ದಾರೆ. ನಮ್ಮ ರಾಜ್ಯದಲ್ಲಿ ಭಗವಾನ್ ಬುದ್ಧರ ಜನ್ಮದಿನದಂದು ರಜೆಯನ್ನ ಘೋಷಿಸಿಲ್ಲ. ಹಾಗಾಗಿ ಸರ್ಕಾರಕ್ಕೆ ಮನವಿಯನ್ನ ಮಾಡೋಣ ಅಂತೇಳಿ ಈ ಪಾದಯಾತ್ರೆ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಬಿಕ್ಕು ಸಂಘಕ್ಕೆ ನಾವು ಏನು ಭಂತೇಜಿಗಳಿದ್ದೀವಿ, ನಿಮ್ಮನ್ನು ನೋಡುವಂತ ಒಂದು ಅವಕಾಶ, ನಿಮಗೆ ನಮ್ಮ ಜೊತೆ ಕಲಿತು ನಮ್ಮ ಜೊತೆ ಸ್ವಲ್ಪ ಹೊತ್ತಿದ್ದು ಭಗವಾನ್ ಬುದ್ಧರ ಉಪದೇಶವನ್ನ ತಿಳ್ಕೊಳ್ಳುವಂತ ಒಂದು ಸದಾವಕಾಶ. ಹಾಗೆ ನಿಮಗೆ ಕಾರ್ಯಕ್ರಮ ಪ್ರಾರಂಭವಾಗುವಾಗ ಪಂಚಶೀಲಗಳನ್ನ ನಿಮ್ಗೆ ಹೇಳ್ಕೊಟ್ಟಿದ್ದೀವಿ.
ಪ್ರಮುಖರಿಗೆ ಮತ್ತು ಗೌತಮ ಬುದ್ಧನ ವಿಗ್ರಹ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಗ್ರಹ, ಅದರ ಜೊತೆಗೆ ಗೌತಮ ಬುದ್ಧನ ಅಸ್ಮಿತೆಯನ್ನ ಹೋದ ತಿಂಗಳು ಹನ್ನೆರಡನೇ ತಾರೀಕು ಹದಿನೈದನೇ ತಾರೀಕು ಸನ್ನತಿ ಬಿಟ್ಟಿದೆ. ಮುಂದಿನ ತ ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಇಸ್ವಿ ಇಪ್ಪತ್ನಾಲ್ಕರಂದು ಬೆಂಗಳೂರಿಗೆ ಪಾದಯಾತ್ರೆ ಮಾಡೋದರ ಮುಖಾಂತರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತನ್ನ ಕೊನೆಯ ಕಾಲದಲ್ಲಿ ಬೌದ್ಧ ಧರ್ಮ ಸ್ವೀಕಾರ ಮಾಡಿ ನಮ್ಮ ಒಂದು ಬುದ್ಧ ಬುದ್ಧ ಧರ್ಮಕ್ಕೆ ಮತಾಂತರಗೊಂಡು ಆ ಒಂದು ನಮ್ಮಲ್ಲಿರ್ತಕ್ಕಂಥ ನಿವಾರಣೆ ಮಾಡೋದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಬಾಬಾ ಸಾಹೇಬರ ಒಂದು ನನ್ನ ಕನಸನ್ನ ನಾವೆಲ್ಲರೂ ನನಸು ಮಾಡಬೇಕಾಗಿದೆ.